ಇತಿಹಾಸ ಕೇವಲ ದಿನಾಂಕಗಳ ಸಂಗ್ರಹವಲ್ಲ. ಇದು ಮಾನವರ ಹೋರಾಟ, ವಿಜಯ, ಹೃದಯದ ಉರಿತಗಳ ಕಥೆ. ಇಂದು ನಾವು ಪ್ರವೇಶಿಸುತ್ತಿದ್ದೇವೆ ಭಾರತದ ಇತಿಹಾಸದಲ್ಲೇ ಅತಿದೊಡ್ಡ ಸಾಮ್ರಾಜ್ಯದ ಹುಟ್ಟಿನ ಗಾಥೆಗೆ, ಮೌರ್ಯರ ಕಥೆಗೆ. ಇದು ಕ್ರಿಸ್ತಪೂರ್ವ 4ನೆಯ ಶತಮಾನ. ಭಾರತವು ಒಂದು ರಾಷ್ಟ್ರವಲ್ಲ, ಅನೇಕ ರಾಜ್ಯಗಳ ಸಂಗ್ರಹ. ಮಗಧ, ವತ್ಸ, ಅವಂತಿ, ಗಾಂಧಾರ, ತಕ್ಷಶಿಲಾ ಪ್ರತಿಯೊಂದೂ ತಮ್ಮದೇ ರಾಜಕೀಯ ಶಕ್ತಿಗಳಲ್ಲಿ ಮೆರೆಯುತ್ತಿತ್ತು. ಆದರೆ ಈ ಪ್ರದೇಶಗಳಲ್ಲಿ ಮಗಧ ಸಾಮ್ರಾಜ್ಯ ಅತ್ಯಂತ ಬಲಿಷ್ಠವಾಗಿತ್ತು. ಅದರ ಮೇಲೆ ಆಳುತ್ತಿದ್ದವರು ನಂದವಂಶ. ನಂದವಂಶದ ರಾಜಧಾನಿ ಪಾಟಲಿಪುತ್ರ. ಅದ್ಭುತ ನಗರ. ಆದರೆ ಆ ಆರ್ಭಟದ ಹಿಂದೆ ಅಡಗಿತ್ತು ಅಹಂಕಾರ, ದುರಾಡಳಿತ ಮತ್ತು ದೌರ್ಜನ್ಯ. ಜನರ ಮೇಲೆ ಭಾರೀ ತೆರಿಗೆ, ಅನ್ಯಾಯ ಆಜ್ಞೆಗಳು ಮತ್ತು ರಾಜನಿಗೆ ಹತ್ತಿರವಾಗಲು ಮಾತ್ರ ಸುಳ್ಳು ಮೆಚ್ಚುಗೆಯ ಮಂತ್ರಿಗಳು.
ಆ ಸಮಯದಲ್ಲಿ ತಕ್ಷಶಿಲೆಯ ಮಹಾನ್ ಪಂಡಿತ ಚಾಣಕ್ಯ ಪಾಟಲಿಪುತ್ರಕ್ಕೆ ಬಂದರು. ಅವರ ಬುದ್ಧಿ ತೀಕ್ಷ್ಣ, ತಂತ್ರ ಅಸಾಧಾರಣ. ರಾಜಕೀಯದಲ್ಲಿ ಬುದ್ಧಿಶಕ್ತಿಯನ್ನು ಹೇಗೆ ಉಪಯೋಗಿಸಬೇಕೆನ್ನುವುದನ್ನು ಚೆನ್ನಾಗಿ ತಿಳಿದಿದ್ದರು. ಆದರೆ ನಂದ ರಾಜನ ದರ್ಬಾರಿನಲ್ಲಿ ಚಾಣಕ್ಯನು ಅವಮಾನಿಸಲ್ಪಟ್ಟರು. ಕೋಟೆಯಲ್ಲಿರುವ ಎಲ್ಲರ ಮುಂದೆ "ಬ್ರಾಹ್ಮಣನೇ, ನಿನ್ನಲ್ಲಿ ಸಾಮ್ರಾಜ್ಯವನ್ನು ಸೃಷ್ಟಿಸುವ ಶಕ್ತಿ ಇದೆಯೇ?" ಎಂದು ನಗೆಗೀಟಲು ಮಾಡಿದರು. ಅದೇ ಕ್ಷಣ ಚಾಣಕ್ಯನ ಹೃದಯದಲ್ಲಿ ಹೊತ್ತಿಕೊಂಡಿತು ಬೆಂಕಿ. ಅವರು ಪ್ರತಿಜ್ಞೆ ಮಾಡಿದರು, ನಂದ ವಂಶವನ್ನು ಪತನಗೊಳಿಸಿ ಜನತೆಗೆ ನ್ಯಾಯ ತರುವ ಹೊಸ ಸಾಮ್ರಾಜ್ಯವನ್ನು ಕಟ್ಟುತ್ತೇನೆ ಎಂದು. ಇದು ಕೇವಲ ಒಬ್ಬನ ಕೋಪವಲ್ಲ, ಇತಿಹಾಸದಲ್ಲಿ ಬದಲಾಯಿಸಿದ ಪ್ರತಿಜ್ಞೆ. ಆದರೆ ಒಂದು ಸಾಮ್ರಾಜ್ಯವನ್ನು ಕಟ್ಟಲು ಕೇವಲ ತಂತ್ರ ಸಾಕಾಗುವುದಿಲ್ಲ. ಬೇಕು ಒಬ್ಬ ಶಕ್ತಿಶಾಲಿ ನಾಯಕ. ಅವರ ಹುಡುಕಾಟ ಶುರುವಾಯಿತು. ಅವರು ಒಂದು ಹಳ್ಳಿಯಲ್ಲಿ ನೋಡಿದರು, ಚಿಕ್ಕವನಾದರೂ ಧೈರ್ಯವಂತನಾದ ಚಂದ್ರಗುಪ್ತ ಎಂಬ ಹುಡುಗ. ಅವನ ಕಣ್ಣುಗಳಲ್ಲಿ ಕಣ್ತುಂಬಿದ್ದವು ರಾಜ್ಯವನ್ನು ಆಳುವ ಕನಸುಗಳು. ಅಲ್ಲಿ ಆರಂಭವಾಗುತ್ತದೆ ಗುರು-ಶಿಷ್ಯರ ಅಪರೂಪದ ಸಂಗಮ. ಒಬ್ಬ ಬುದ್ಧಿ ತಂತ್ರಜ್ಞ ಚಾಣಕ್ಯ, ಮತ್ತೊಬ್ಬ ಧೈರ್ಯಶಾಲಿ ಯೋಧ ಚಂದ್ರಗುಪ್ತ. ಇವರಿಬ್ಬರ ಜೊತೆಗೂಡಿಕೆಯಿಂದ ಹುಟ್ಟಿತು ಭಾರತದ ಇತಿಹಾಸದಲ್ಲೇ ಅತಿದೊಡ್ಡ ಸಾಮ್ರಾಜ್ಯ, ಮೌರ್ಯ ಸಾಮ್ರಾಜ್ಯ. ಪ್ರತಿಜ್ಞೆ. ಇದು ಕೇವಲ ಮಾತಲ್ಲ. ಒಮ್ಮೆ ಬುದ್ಧಿವಂತನ ಬಾಯಿಯಿಂದ ಬಂದರೆ ಅದು ಇತಿಹಾಸವನ್ನು ಬದಲಾಯಿಸುವ ಶಕ್ತಿ. ಕ್ರಿಸ್ತಪೂರ್ವ 321ರ ಸುಮಾರಿಗೆ ಚಾಣಕ್ಯನ ಹೃದಯದಲ್ಲಿ ಹೊತ್ತಿಕೊಂಡಿತ್ತು ಬೆಂಕಿ. ಈಗ ಸಂಪೂರ್ಣ ಸಾಮ್ರಾಜ್ಯವನ್ನು ಸುಡುವಂತಹದ್ದು. ನಂದರ ಅವಮಾನವು ಅವರನ್ನು ಪ್ರತೀಕಾರದ ಪಂಡಿತರನ್ನಾಗಿ ಮಾಡಿತ್ತು.
ಪಾಟಲಿಪುತ್ರದ ಅರಮನೆ ಬಿಟ್ಟು ಹೊರಟ ಚಾಣಕ್ಯ ನಗರದ ಬೀದಿಗಳಲ್ಲಿ ಜನರ ನೋವನ್ನು ಕಂಡರು. ಹಸಿವಿನಿಂದ ಬಳಲುತ್ತಿದ್ದವರು, ಕಷ್ಟದಿಂದ ಜೀವನ ಸಾಗಿಸುತ್ತಿದ್ದವರು. ಅವರು ನಿರ್ಧರಿಸಿದರು, ಇಂತಹ ದುರಾಡಳಿತವನ್ನು ಅಂತ್ಯಗೊಳಿಸಬೇಕೆಂದು. ಒಂದು ದೊಡ್ಡ ಅಶ್ವತ್ಥ ಮರದ ಕೆಳಗೆ ನಿಂತು, ಮುತ್ತಿಗೆ ಹಾಕಿದ ಜಟೆ, ಕಣ್ಣುಗಳಲ್ಲಿ ಅಗ್ನಿ, ಅವರು ಭೂಮಿಯನ್ನು ಮುಟ್ಟಿಕೊಂಡು ಶಪಥ ಮಾಡಿದರು: ನಂದವಂಶವನ್ನು ನೆಲಸಮ ಮಾಡಿ ಜನರಿಗಾಗಿ ಹೊಸ ಸಾಮ್ರಾಜ್ಯ ಕಟ್ಟುತ್ತೇನೆ ಎಂದು. ಪ್ರತಿಜ್ಞೆಯ ನಂತರ ಚಾಣಕ್ಯ ತಮ್ಮ ತಾಯ್ನಾಡಾದ ತಕ್ಷಶಿಲಾಕ್ಕೆ ಮರಳಿದರು. ಅದು ಭಾರತದ ಅತ್ಯಂತ ದೊಡ್ಡ ವಿದ್ಯಾಕೇಂದ್ರ. ಅಲ್ಲಿ ರಾಜ್ಯಶಾಸ್ತ್ರ, ಯುದ್ಧಕಲೆ, ಅರ್ಥಶಾಸ್ತ್ರ ಎಲ್ಲವನ್ನೂ ಕಲಿಸಲಾಗುತ್ತಿತ್ತು. ಆದರೆ ತಮ್ಮ ಶಿಷ್ಯರಿಗೆ ಹೇಳಿದರು, ರಾಷ್ಟ್ರವನ್ನು ಉಳಿಸಲು ಬುದ್ಧಿ ಮತ್ತು ಬಲ ಎರಡೂ ಬೇಕು. ನಾವು ಹುಡುಕಬೇಕಾಗಿರುವುದು ಒಬ್ಬ ಶೂರ ನಾಯಕನನ್ನು. ತಮ್ಮ ಹುಡುಕಾಟದಲ್ಲಿ ಚಾಣಕ್ಯನು ಹಲವಾರು ಯುವಕರನ್ನು ನೋಡಿದನು. ಆದರೆ ಯಾರಲ್ಲೂ ಅವರಿಗೆ ಸಾಮ್ರಾಜ್ಯ ಕಟ್ಟುವ ಸಾಮರ್ಥ್ಯ ಕಂಡುಬರಲಿಲ್ಲ. ಒಮ್ಮೆ ತಕ್ಷಶಿಲೆಯ ಮಾರುಕಟ್ಟೆಯಲ್ಲಿ ಒಬ್ಬ ಕಿರಿಯ ಹುಡುಗ ತನ್ನ ಸ್ನೇಹಿತರೊಂದಿಗೆ ಆಟವಾಡುತ್ತಿದ್ದನು. ಆ ಆಟದಲ್ಲಿ ಅವನು ರಾಜನ ಪಾತ್ರ ವಹಿಸಿದ್ದ. ಇತರ ಮಕ್ಕಳು ಅವನನ್ನು ರಾಜನೆಂದು ಗೌರವಿಸುತ್ತಿದ್ದರು. ಆ ಹುಡುಗನೇ ಚಿಕ್ಕ ಚಂದ್ರಗುಪ್ತ. ಚಾಣಕ್ಯ ಆ ಬಾಲಕನ ನಡೆ, ಮಾತು, ಕಣ್ಣುಗಳಲ್ಲಿ ಕಂಡ ದೃಢತೆ ಅವರನ್ನು ಬೆಚ್ಚಿ ಬೀಳಿಸುವಂತೆ ಮಾಡಿತ್ತು. ಅವರು ಆ ಹುಡುಗನ ಹತ್ತಿರ ಹೋಗಿ ಕೇಳಿದರು, "ನಿನ್ನ ಹೆಸರು ಏನು? " ಅವನು ನಗುತ್ತಾ ಹೇಳಿದ, "ನನ್ನ ಹೆಸರು ಚಂದ್ರಗುಪ್ತ. ಒಂದು ದಿನ ನಾನು ರಾಜ್ಯವನ್ನು ಆಳುವೆನು. " ಆ ಕ್ಷಣ ಚಾಣಕ್ಯನು ಅರಿತುಕೊಂಡನು, ಇವನೇ ನನ್ನ ಪ್ರತಿಜ್ಞೆಯನ್ನು ನೆರವೇರಿಸುವನು ಎಂದು. ಆ ಕ್ಷಣವೇ ಚಾಣಕ್ಯನು ಚಂದ್ರಗುಪ್ತನನ್ನು ತಮ್ಮ ಶಿಷ್ಯನನ್ನಾಗಿ ಸ್ವೀಕರಿಸಿದರು. ಅವನಿಗೆ ಯುದ್ಧಕಲೆ, ಕುದುರೆ ಸವಾರಿ, ಬಿಲ್ಲುವಿದ್ಯೆ ಮತ್ತು ರಾಜಕೀಯ ಬುದ್ಧಿವಂತಿಕೆ ಎಲ್ಲವನ್ನೂ ಕಲಿಸಿದರು. ದಿನ ರಾತ್ರಿ ತರಬೇತಿ, ಯುದ್ಧಭೂಮಿಯಲ್ಲಿ ಶೂರ, ದರ್ಬಾರಿನಲ್ಲಿ ಬುದ್ಧಿವಂತ ಅಂತಹ ನಾಯಕನನ್ನಾಗಿ ಚಾಣಕ್ಯ ರೂಪಿಸಿದರು. ಗುರು ಶಿಷ್ಯರ ಸಂಗಮ ಮುಂದೆ ಇಡೀ ಭಾರತದ ಇತಿಹಾಸವನ್ನೇ ಬದಲಾಯಿಸುವಂತಹದ್ದು. ಹೀಗೆಯೇ ಚಾಣಕ್ಯನ ಪ್ರತಿಜ್ಞೆಯ ಮೊದಲ ಹೆಜ್ಜೆ ಸ್ಟಾರ್ಟ್ ಆಯಿತು. ಸರಿಯಾದ ನಾಯಕನ ಹುಡುಕಾಟ ಯಶಸ್ವಿಯಾಯಿತು. ಅವರ ಕೈಹಿಡಿದ ಚಿಕ್ಕ ಹುಡುಗ ಮುಂದೆ ಭಾರತದ ಇತಿಹಾಸದಲ್ಲಿ ಮಹಾನ್ ಸಾಮ್ರಾಟ ಚಂದ್ರಗುಪ್ತ ಎಂದು ಅಮರನಾಗಬೇಕಿತ್ತು. ಇತಿಹಾಸದಲ್ಲಿ ಸಾಮ್ರಾಜ್ಯಗಳನ್ನು ಕಟ್ಟಿದವರು ಕೇವಲ ರಾಜರುಗಳಲ್ಲ, ಅವರ ಹಿಂದೆ ನಿಂತಿದ್ದ ಗುರುಗಳೇ ನಿಜವಾದ ದಾರಿದೀಪ. ಚಾಣಕ್ಯನು ಕಂಡುಕೊಂಡ ಬಾಲಕ ಚಂದ್ರಗುಪ್ತ. ಆದರೆ ಒಂದು ಹುಡುಗನ ಕನಸನ್ನು ನಿಜ ಮಾಡಲು ತರಬೇತಿ, ತಾಳ್ಮೆ, ತಂತ್ರ ಅಗತ್ಯವಾಗಿ ಬೇಕಿತ್ತು.
ಚಂದ್ರಗುಪ್ತ ಸಾಮಾನ್ಯ ಹಳ್ಳಿಯ ಹುಡುಗ. ಅವನ ಬಾಲ್ಯವು ಕಷ್ಟಗಳಿಂದ ಕೂಡಿತ್ತು. ಅವರ ಜನರು ಹೇಳುವಂತೆ ಅವರು ನಂದ ವಂಶದ ದಾಸವಂಶದಲ್ಲಿ ಜನಿಸಿದ್ದರೆಂದು. ಅವನು ಹಸಿವಿನಿಂದ ಕೂಡ ದಿನಗಳನ್ನು, ಹೀನಾಯ ಸ್ಥಿತಿಯ ಜೀವನವನ್ನು ಅನುಭವಿಸುತ್ತಿದ್ದ. ಆದರೆ ಅವನ ಕಣ್ಣುಗಳಲ್ಲಿ ಬೆಂಕಿ ಹೊತ್ತಿತ್ತು. ನಾನು ಒಮ್ಮೆ ಈ ಅನ್ಯಾಯವನ್ನು ಕೊನೆಗಾಣಿಸುತ್ತೇನೆ ಎಂದು ಎಂಬ ದೃಢ ನಂಬಿಕೆಯಿತ್ತು ಅವನಲ್ಲಿ. ಚಾಣಕ್ಯನು ಅವನನ್ನು ತಮ್ಮ ಶಿಷ್ಯನನ್ನಾಗಿ ಸ್ವೀಕರಿಸಿದ ಕ್ಷಣದಿಂದಲೇ ಚಂದ್ರಗುಪ್ತನ ಜೀವನ ಬದಲಾಯಿತು. ಗುರು-ಶಿಷ್ಯರ ಬಾಂಧವ್ಯವು ಕೇವಲ ಪಾಠ ಕೇಳುವ ಸಂಬಂಧವಲ್ಲ, ಅದು ಭವಿಷ್ಯದ ಕನಸನ್ನು ಬೆಳೆಸುವ ಪಯಣ. ಚಾಣಕ್ಯನು ಹೇಳಿದರು, ನೀನು ಕೇವಲ ಒಬ್ಬ ಯೋಧನಾಗಬಾರದು, ನಿನಗೆ ರಾಜಬುದ್ಧಿ, ಸಾಮ್ರಾಟನ ಹೃದಯ ಬೇಕು ಎಂದು. ತಕ್ಷಶಿಲೆಯ ಗುರುಕುಲದಲ್ಲಿ ಚಂದ್ರಗುಪ್ತನ ತರಬೇತಿ ಆರಂಭವಾಯಿತು. ಬೆಳಿಗ್ಗೆ ಉದಯ ಸೂರ್ಯನೊಂದಿಗೆ ಕುದುರೆ ಸವಾರಿ, ಮಧ್ಯಾಹ್ನ ಬಿಲ್ಲುವಿದ್ಯೆ, ಕತ್ತಿ ಪಾಠ, ರಾತ್ರಿ ತಂತ್ರಶಾಸ್ತ್ರ ಮತ್ತು ಅರ್ಥಶಾಸ್ತ್ರದ ಅಧ್ಯಯನ. ಅವನ ದೇಹ ಯೋಧನಾಗುವಂತಹದ್ದು, ಅವನ ಮನಸ್ಸು ರಾಜಕಾರಣಿಗಳಂತಹದ್ದು. ಚಾಣಕ್ಯನು ಕೇವಲ ಯುದ್ಧ ಕಲಿಸಲಿಲ್ಲ. ಅವರು ಕಲಿಸಿದ ಪ್ರತಿಯೊಂದು ಪಾಠ ರಾಜ್ಯಭಾರವನ್ನು ಅರ್ಥಮಾಡಿಕೊಳ್ಳಬೇಕು. ಅವರು ಹೇಳಿದರು, ಒಬ್ಬ ರಾಜನು ಪ್ರಜೆಗಳ ಕಷ್ಟವನ್ನು ಮೊದಲು ಅರಿತುಕೊಳ್ಳಬೇಕು. ಅವನ ಶಕ್ತಿ ಕತ್ತಿಯಲ್ಲ, ಜನರ ವಿಶ್ವಾಸದಲ್ಲಿದೆ. ಈ ಮಾತುಗಳು ಚಿಕ್ಕ ಚಂದ್ರಗುಪ್ತನ ಹೃದಯದಲ್ಲಿ ಶಾಶ್ವತವಾಗಿ ಅಚ್ಚುಕಟ್ಟಿದವು. ಒಮ್ಮೆ ಚಾಣಕ್ಯನು ಚಂದ್ರಗುಪ್ತನ ಧೈರ್ಯವನ್ನು ಪರೀಕ್ಷಿಸಲು ಒಂದು ಸವಾಲು ನೀಡಿದರು. ಅವರು ಹೇಳಿದರು, ಒಬ್ಬ ನಾಯಕನ ಗುಣ ಅವನ ಯುದ್ಧದಲ್ಲಿ ಮಾತ್ರವಲ್ಲ, ಕಷ್ಟದಲ್ಲಿ ತೋರಿಸುವ ಶಾಂತತೆಯಲ್ಲಿದೆ. ಚಿಕ್ಕ ಚಂದ್ರಗುಪ್ತನು ಆ ಪರೀಕ್ಷೆಯಲ್ಲಿ ತನ್ನ ಬುದ್ಧಿ ಮತ್ತು ಧೈರ್ಯದಿಂದ ಗೆದ್ದನು. ಅಲ್ಲಿ ಚಾಣಕ್ಯನು ಖಚಿತಪಡಿಸಿಕೊಂಡನು, ಇವನೇ ನನ್ನ ಪ್ರತಿಜ್ಞೆಯ ನೆರವೇರಿಸುವ ಯೋಗ್ಯ ಶಿಷ್ಯನೆಂದು. ಹೀಗೆ ಚಿಕ್ಕ ಹುಡುಗ ದಿನದಿಂದ ದಿನಕ್ಕೆ ಯೋಧ, ರಾಜಕಾರಣಿ ಮತ್ತು ನಾಯಕನಾಗಿ ರೂಪುಗೊಳ್ಳುತ್ತಾ ಹೋದನು. ಗುರು ಶಿಷ್ಯರ ಸಂಬಂಧ ದಿನದಿಂದ ದಿನಕ್ಕೆ ಗಾಢವಾಗುತ್ತಿತ್ತು. ಚಾಣಕ್ಯನ ಪ್ರತಿಜ್ಞೆ ಈಗ ಶಿಷ್ಯನ ತಾಳ್ಮೆ ಮತ್ತು ತರಬೇತಿಯಿಂದ ರೂಪ ಪಡೆಯುತ್ತಿತ್ತು. ಆದರೆ ಸಾಮ್ರಾಜ್ಯ ಕಟ್ಟುವುದು ಕೇವಲ ಕನಸಲ್ಲ, ಅದು ಮೊದಲ ಹೆಜ್ಜೆಯಿಂದಲೇ ಶುರುವಾಗಬೇಕಾದ ಕಠಿಣ ಪಯಣ. ಪಾಟಲಿಪುತ್ರದಲ್ಲಿ ನಂದವಂಶದ ಕ್ರೂರತೆಯ ಆಡಳಿತ ಮುಂದುವರಿಯುತ್ತಿತ್ತು. ಜನರಿಗೆ ಭಾರೀ ತೆರಿಗೆ, ಹಳ್ಳಿಗಳಲ್ಲಿ ಹಸಿವು, ನಗರಗಳಲ್ಲಿ ಭಯ. ಸೈನಿಕರು ಹಿಂಸಿಸುತ್ತಿದ್ದರು.
ಚಾಣಕ್ಯನು ಈ ಅನ್ಯಾಯದ ಪ್ರತಿಯೊಂದು ದೃಶ್ಯವನ್ನು ತನ್ನ ಹೃದಯದಲ್ಲಿ ಕೆತ್ತಿಕೊಂಡರು. ಅವರು ಅರಿತುಕೊಂಡರು, ಸಮಯ ಸಮೀಪಿಸುತ್ತಿದೆ, ಇನ್ನು ಪ್ರತಿಕ್ರಿಯಿಸಲೇಬೇಕೆಂದು. ಈಗ ತಕ್ಷಶಿಲೆಯ ಶಾಂತ ವಾತಾವರಣದಲ್ಲಿ ಚಾಣಕ್ಯ ಮತ್ತು ಚಂದ್ರಗುಪ್ತ ರಹಸ್ಯ ಸಭೆಗಳನ್ನು ನಡೆಸುತ್ತಿದ್ದರು. ಚಾಣಕ್ಯನು ತನ್ನ ಶಿಷ್ಯನಿಗೆ ಹೇಳಿದನು, ಒಂದು ಸಾಮ್ರಾಜ್ಯವನ್ನು ಸೋಲಿಸಲು ಕೇವಲ ಕತ್ತಿ ಸಾಕಾಗುವುದಿಲ್ಲ. ನಾವು ಬುದ್ಧಿಯನ್ನು, ಜನರ ಬೆಂಬಲವನ್ನು ಸಹ ಪಡೆಯಬೇಕೆಂದು. ಅಲ್ಲಿ ಅವರ ತಂತ್ರಗಳು ಹುಟ್ಟಿದವು. ಗುಪ್ತಚರ ವ್ಯವಸ್ಥೆ, ಪ್ರಜೆಗಳ ವಿಶ್ವಾಸ, ಶತ್ರುವಿನ ದುರ್ಬಲತೆ ಹುಡುಕಬೇಕೆಂದು. ಈಗ ಚಿಕ್ಕ ಸೈನ್ಯದೊಂದಿಗೆ ಚಂದ್ರಗುಪ್ತ ಮೊದಲ ಬಾರಿಗೆ ಯುದ್ಧಭೂಮಿಗೆ ಕಾಲಿಟ್ಟನು. ಅದು ಕೇವಲ ದೊಡ್ಡ ಯುದ್ಧವಲ್ಲ, ಆದರೆ ಸಣ್ಣ ಮುತ್ತಿಗೆ. ಅಲ್ಲಿ ಅವನು ತನ್ನ ಧೈರ್ಯವನ್ನು ತೋರಿಸಬೇಕಿತ್ತು. ಚಂದ್ರಗುಪ್ತನ ಕತ್ತಿ ಹೊಳೆಯಿತು, ಅವನ ಕುದುರೆ ನುಗ್ಗಿತು. ಅವನು ಶತ್ರು ಶಿಬಿರವನ್ನು ಜಯೀಕರಿಸಿ ತನ್ನ ಮೊದಲ ಸಣ್ಣ ಜಯವನ್ನು ಗಳಿಸಿದನು. ಅದು ಸಾಮ್ರಾಜ್ಯ ನಿರ್ಮಾಣದ ಮೊದಲ ಹೆಜ್ಜೆ ಆಗಿತ್ತು. ಚಂದ್ರಗುಪ್ತನು ಕೇವಲ ಯೋಧನಲ್ಲ, ಜನರ ನಿಜವಾದ ಸ್ನೇಹಿತನಾಗಿದ್ದ. ಯುದ್ಧದ ನಂತರ ಗ್ರಾಮಸ್ಥರಿಗೆ ಧಾನ್ಯ ಹಂಚಿ ಅವನ ಮೇಲೆ ನಡೆದ ಅನ್ಯಾಯವನ್ನು ತಿದ್ದಲು ಪ್ರಯತ್ನಿಸಿದನು. ಜನರು ಗುಪ್ತವಾಗಿ ಕಿವಿಗೊಡುತ್ತಿದ್ದರು, ಈ ಯುವಕ ನಮ್ಮ ಹೃದಯವನ್ನು ಗೆಲ್ಲುತ್ತಾನೆ ಎಂದು. ಅವನ ಹಿಂದೆ ನಿಂತಿರುವ ಚಟಪಟಿ ಬ್ರಾಹ್ಮಣರು. ಆದರೆ ಚಂದ್ರಗುಪ್ತನಿಗೆ ಪ್ರತಿಯೊಂದು ಹೆಜ್ಜೆಯೂ ಸುಲಭವಾಗಿರಲಿಲ್ಲ. ನಂದದ ಗುಪ್ತಚರರು ಚಾಣಕ್ಯ ಮತ್ತು ಚಂದ್ರಗುಪ್ತರ ಚಟುವಟಿಕೆಗಳನ್ನು ಗಮನಿಸುತ್ತಿದ್ದರು. ಒಂದು ಸಣ್ಣ ತಪ್ಪು ಅವರ ಜೀವನವನ್ನೇ ಕಳೆಯಬಹುದಿತ್ತು. ಆದರೆ ಚಾಣಕ್ಯನು ಶಿಷ್ಯನಿಗೆ ಧೈರ್ಯ ತುಂಬಿದರು. ಅಪಾಯವೇ ಶತ್ರುವಿನ ಬಾಗಿಲು ತೆರೆಯುವ ಚಾವಿ. ನೀವು ಹೆದರಬಾರದು, ಹೆಜ್ಜೆ ಮುಂದುವರಿಸಬೇಕೆಂದು. ಹೀಗೆ ಗುರು ಶಿಷ್ಯರ ಜೋಡಿ ತಮ್ಮ ಮೊದಲ ಹೆಜ್ಜೆ ಇಟ್ಟಿತು. ಸಣ್ಣ ಜಯ, ಪ್ರಜೆಗಳ ವಿಶ್ವಾಸ ಮತ್ತು ಭವಿಷ್ಯದ ಭರವಸೆ. ಮುಂದಿನ ಪಯಣ ಇನ್ನಷ್ಟು ಕಠಿಣ. ಆದರೆ ಚಾಣಕ್ಯನ ಪ್ರತಿಜ್ಞೆ ಮತ್ತು ಚಂದ್ರಗುಪ್ತನ ಧೈರ್ಯ ಭಾರತದ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯ ಬರೆಯಲು ಶುರುವಾಗಿತ್ತು. ನಾವು ಮುಂದಿನ ಎಪಿಸೋಡ್ನಲ್ಲಿ ಗುಪ್ತಚರರ ಜಾಲ ಮತ್ತು ಚಾಣಕ್ಯನ ಶಕ್ತಿಯುತ ತಂತ್ರವು ಹೇಗೆ ರೂಪುಗೊಂಡಿತು ಎಂಬುದನ್ನು ತಿಳಿಯೋಣ.